ಬಿಗ್ ಬಾಸ್ ಒಳಗೆ ಇಂದ ಹೊರಗೆ ಬಿದ್ದಿದೆ ಈಗ ಒಂದು ಸ್ಫೋಟಕ ಸುದ್ದಿ. ಹೌದು, ಹಾಗಾದ್ರೆ ಏನಿದು ಸ್ಫೋಟಕ ಸುದ್ದಿ? ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಈಗ ಸೀಸನ್ 10 ಎಲ್ಲ ಸೀಸನ್ಗಳಿಗಿಂತ ಟಾಪ್ TRPಲಿ ನಂಬರ್ 1 ಸ್ಥಾನವನ್ನು ಪಡೆದುಕೊಂಡಿದೆ ಅಂತ ಹೇಳ್ಬೋದು. ಅದರಿಂದ ಈ ಬಾರಿ ಬಿಗ್ ಬಾಸ್ 20 ದಿನಗಳ ಕಾಲ ಎಕ್ಸ್ಟೆಂಡ್ ಕೂಡ ಮಾಡಲಾಯಿತು. ಇನ್ನಿಷ್ಟೊಂದು ಅದ್ಭುತಗಳು ನಡೆಯುವ ಸಮಯದಲ್ಲಿ ಒಂದು ದೊಡ್ಡ ಒಂದು ಶಾಕಿಂಗ್ ಮತ್ತು ಸ್ಫೋಟಕ ಸುದ್ದಿ ಹೊರಬಿದ್ದಿದೆ. ಹೌದು, ಹಾಗಾದ್ರೆ ಅದು ಏನಪ್ಪ ಅಂತೀರಾ? ಹೌದು, ಈ ಸೀಸನ್ ಅಕ್ಟೋಬರ್ನಲ್ಲಿ ಶುರು ಕೂಡ ಆಯಿತು. ಇನ್ನೇನೋ ಮುಕ್ತಾಯ ಹಂತಕ್ಕೆ ಕೂಡ ಬಂದಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಫೈನಲ್ಸ್ ಹಂತಕ್ಕೆ ಬರೋ ಸಮಯದಲ್ಲೇ ಮತ್ತೊಂದು ಸ್ಫೋಟಕ ಸುದ್ದಿ ಹೊರಗೆ ಬಿತ್ತು. ಅದೇ ಆ ವಿಷಯವೇನಪ್ಪ ಅಂತಂದರೆ, ಈ ಬಾರಿ ಬಿಗ್ ಬಾಸ್ ಸರ್ಕಾರದಿಂದ ಯಾವುದೇ ಅನುಮತಿಯನ್ನು ಪಡೆಯದೆ ಈ ಬಾರಿ ಬಿಗ್ ಬಾಸ್ ನಡೆಸಿಕೊಂಡು ಹೋಗ್ತಾ ಇದೆ. ಆ ಕಾರಣ ಇದೊಂದು ದೊಡ್ಡ ಶಾಕಿಂಗ್ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ಇಂಥ ಸ್ಫೋಟಕ ಸುದ್ದಿ ಹೊರಗೆ ಬೀಳ್ತಿದ್ದಂಗೆ ಎಲ್ಲರೂ ಕೂಡ ಜನಸಾಮಾನ್ಯರಿಗೆ ಪ್ರಶ್ನೆ ಮಾಡ್ತಾ ಏನಪ್ಪ ಅಂದರೆ, ಜನಸಾಮಾನ್ಯರಿಗೆ ಒಂದು ಕಾನೂನು, ಬಿಗ್ ಬಾಸ್ ಅವರಿಗೆ ಒಂದು ಕಾನೂನು ಆಗಿದೆಯಾ? ಸರ್ಕಾರದ ಅನುಮತಿ ಇಲ್ಲದೆ ಹೇಗೆ ಬಿಗ್ ಬಾಸ್ ಸೀಸನ್ ನಡೆಸ್ಕೊಂಡು ಬಂದರು? ಅದು ಫೈನಲ್ಸ್ ಕೂಡ ಮುಗಿಯೋಕ್ಕೆ ಬಂದರೂ ಕೂಡ ಸರ್ಕಾರ ಯಾವುದೇ ಕ್ರಮ ಯಾಕೆ ಕೈಗೊಂಡಿಲ್ಲ? ಇದರಲ್ಲಿ ಸರ್ಕಾರದ ಏನೋ ಶಾಮೀಲ್ ಇದೆಯಾ ಅಥವಾ ದೊಡ್ಡ ದೊಡ್ಡ ವ್ಯಕ್ತಿಗಳ ಶ್ರೀರಕ್ಷೆ ಅವರಿಗೆ ಕಾಪಾಡ್ತಿದೆಯಾ ಅಂತ ಸಾಕಷ್ಟು ಪ್ರಶ್ನೆಗಳೀಗ ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ಹರಿದಾಡ್ತಿದೆ ಅಂತಲೇ ಹೇಳ್ಬೋದು.